ಆಯೋಜಿಸಿರುವ ಈ ಕ್ಷೇತ್ರದ 23ರ ಅಭ್ಯರ್ಥಿಯೂ ಆಗಿದ್ದಂಥ ನನ್ನ ನೆಚ್ಚಿನ ಗೆಳೆಯ ಆದಿ ನಾರಾಯಣ್ ಅವರೇ, ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ನಮ್ಮ ಅಮಾನುಲ್ಲಾ ಅವರೇ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಅನೇಕ ಹಿರಿಯರಿದ್ದೀರಿ. ಎಲ್ಲರ ಹೆಸರು ತಗೊಳ್ಬೇಕಾದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ, ಮುಂದೆ ಕುಳಿತಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು, ನಿಮ್ಮ ಎಲ್ಲರಿಗೂ ನಮಸ್ಕರಿಸಿ, ಈ ಒಂದು ಕಾರ್ಯಕ್ರಮ ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇಲ್ಲ, ಇದೊಂದು ಭಾಳ ಅತ್ಯುತ್ತಮವಾದಂಥ ಕಾರ್ಯಕ್ರಮ. ಯಾಕೆಂದರೆ ಹೆಣ್ಮಕ್ಳಿಗೆ ನಿಜವಾಗಿಯೂ ವರ್ಷಕ್ಕೆ ಒಂದ್ಸಲಿ ಮನೆ ಕರೆದು ಅರ್ಶಿನ ಕುಂಕುಮ ಕೊಡೋಕ್ಕೆ ಅಣ್ಣ ತಮ್ಮಂದರು ಹಿಂದೆ ಮುಂದೆ ನೋಡ್ತಾರೆ. ಆದರೆ ನಿಮ್ಮ ನಿಜವಾದ ಅಣ್ಣ ತಮ್ಮ ಯಾರು ಅಂದರೆ ಇವತ್ತು ಆದಿನಾರಾಯಣ ಅವರು. ಆದಿನಾರಾಯಣ ಅವರು ನಿಮಗೆ ನಿಜವಾದ ಅಣ್ಣ ತಮ್ಮಂದರು, ಸಹೋದರರು. ನಿಮಗೆ ಬಾಗಿನ ಕೊಡೋದ್ರಿಂದ ಹಿಡಿದು ಅರ್ಶಿನ ಕುಂಕುಮ ಕೊಡೋದುವರೆಗೂ ಈ ಅಣ್ಣ ತಮ್ಮಂದರು ಮಾಡದೇ ಇರುವಂಥ ಕೆಲಸನ ಅವ್ರು ಮಾಡ್ತಾ ಇದ್ದಾರೆ. ನೀವು ಅವ್ರಿಗೆ ಕೈ ಬಲಪಡಿಸ್ಬೇಕು, ನೀವು ಅವ್ರ ಜೊತೆ ನಿಲ್ಲಬೇಕು. ಇದೊಂದು ಪೂರ್ವಭಾವಿ ಸಭೆಯಲ್ಲೇ ಈ ಥರ ಒಂದು ಹಬ್ಬದ ವಾತಾವರಣ ಇದೆ. ಇನ್ನು ಈ ಮುಂದೆ ಬರ್ತಕ್ಕಂಥ 14 ಯಾವುದೋ ಒಂದು ಡೇಟ್ ತಿಳಿಸ್ತಾರೆ ಅವರು. ಅವತ್ತೊಂದು ದಿವಸ ಯಾವ ರೀತಿ ಇರ್ಬೋದು ಅಂತ ನಾನು ಕಲ್ಪನೆ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಮತ್ತು ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಸಿಗ್ತೇನೆ, ಬರ್ತೇನೆ. ನಮಸ್ಕಾರ.
ಈ ದಿನ ಸತ್ಯ ನಮ್ಮ ಹೆಣ್ಮಕ್ಳಿಗೆ ದೀರ್ಘ ಸುಮಂಗಲಿಭವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀಯುತ ಆದಿನಾರಾಯಣರವರೇ ಮತ್ತು ನಮ್ಮ ಕೆಪಿಸಿಸಿ ಕಾರ್ಯದರ್ಶಿ ಉಸ್ತುವಾರಿಗಳಾದಂಥ ವೆಂಕಟೇಶ್ವರವರೇ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನುಲ್ಲಾರವರೇ, ಕೆಪಿಸಿಸಿ ಸದಸ್ಯರಾದಂಥ ರಾಮಲಿಂಗಾರೆಡ್ಡಿ ಅವರೇ, ರಾಮರೆಡ್ಡಿ ಅಣ್ಣವರೇ, ಸಿಪಿಎಂ ಗೋಪಾಲ್ ಅಣ್ಣವರೇ, ನಮ್ಮ ಸಿ.ವಿ. ಗೋಪಾಲ್ ಅವರು, ಸರ್ವಜ್ಞಗೌಡರು, ಗುಜ್ನಹಳ್ಳಿ ಮಂಜಣ್ಣವರೇ, ಸುಬ್ರಹ್ಮಣ್ಯ ಅವರೇ, ಸತತವಾಗಿ ತಾಲೂಕಿನ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಒಂದು ಸುಮಂಗಲಿ ಭವ ಕಾರ್ಯಕ್ರಮ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿ ಪ್ರತಿ ಗ್ರಾಮ ಪಂಚಾಯತಿಗೂ ಸಹ, ಪ್ರತಿ ಹಳ್ಳಿಗೂ ಸಹ ಹೋಗಿ ಈ ಒಂದು ಸಿದ್ಧತೆಯನ್ನು ಪರಿಶೀಲನೆ ಮಾಡಿಕೊಂಡು ಈ ದಿನ ಈ ಮೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮಹಿಳೆಯರಿಗೂ ಸಹ ಇಲ್ಲಿ ಕರೆಸಿ ಪೂರ್ವಭಾವಿಯಾಗಿ ಆ ಕಾರ್ಯಕ್ರಮ ಆ ದಿನ ನಿಗದಿ ಯಾವ ರೀತಿ ತಾವೆಲ್ಲರೂ ಸಹ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಎಲ್ಲ ಸೋದರಿಯರನ್ನ ಇಲ್ಲಿಗೆ ಕಾರ್ಯಕ್ರಮಕ್ಕೆ ಕರೆತರಬೇಕು ಅಂತೇಳಿ ಸೂಕ್ತ ನಿರ್ದೇಶನಗಳನ್ನು ನೀಡ್ತಾರೆ. ಆ ನಿರ್ದೇಶನ ದಯಮಾಡಿ ತಾವೆಲ್ಲರೂ ಪಾಲನೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಸೋದರಿಯರನ್ನ ಇಲ್ಲಿ ಕರೆತಂದು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಮತ್ತು ಆದಿನಾರಾಯಣ ಅವರ ಒಂದು ಸಮಾಜಮುಖಿ ಕಾರ್ಯಕ್ರಮ ಇದೇ ರೀತಿ ನಿರಂತರವಾಗಿ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಆಶಿಸ್ತಾ, ಸೊ ಭಗವಂತ ಅವ್ರಿಗೂ ಅವ್ರ ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಂತೇಳಿ ಆಶಯವನ್ನು ವ್ಯಕ್ತಪಡಿಸಿ, ಎಲ್ಲ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಸೋದರಿಯರಿಗೆ ಮತ್ತು ಎಲ್ಲ ನನ್ನ ಆತ್ಮೀಯ ಮುಖಂಡರಿಗೆ ವಂದಿಸಿ, ಅವಕಾಶಕ್ಕಾಗಿ ಎಲ್ರಿಗೂ ನಮಸ್ಕಾರಗಳನ್ನ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ವಾಯ್ಸ್ ಎಲ್ಲ ಇದೆ. ಜೈ ಕಾಂಗ್ರೆಸ್ ಪಾರ್ಟಿ ಕಿ. ಎಲ್ಲರಿಗೂ ನಮಸ್ಕಾರ. ತೆಲುಗರ ಅಮ್ಮ, ಈ ಬದ್ದು ಇವತ್ತಿನ ಕಾರ್ಯಕ್ರಮ ಏನಂದ್ರೆ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ. ಈ ದೇಶದಲ್ಲಿ ಯಾರು ಮಾಡದಂತಹ ಒಂದು ಒಳ್ಳೆ ಕಾರ್ಯಕ್ರಮ ಅಂದ್ರೆ ದೀರ್ಘ ಸುಮಂಗಲಿ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಾ. ಏನು ದೀರ್ಘ ಸುಮಂಗಲಿ ಕಾರ್ಯಕ್ರಮ ಅಂದ್ರೆ, ಅದರಲ್ಲೂ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆದಿನಾರಾಯಣ ಕಾಂಗ್ರೆಸ್ಸಿನ 2003 ಅಭ್ಯರ್ಥಿಯಾದಂತಹ ಆದಿನಾರಾಯಣ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಕಾಂಗ್ರೆಸ್ಸಿನ ಗಣ್ಯಾದಿ ಗಣ್ಯರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಸಹ ಆಹ್ವಾನಿಸುತ್ತಾ ಈ ಒಂದು ಕಾರ್ಯಕ್ರಮ ಅಮ್ಮ ಇವಳ ಹರಿಹರ ಬ್ರಹ್ಮಾದಲ್ನೇ ತೊಟ್ಲೆ ಸ್ತೂಪ್ನೊಳ್ಳೆ ಅವರು చెప్పండమ్మా. ఎవరు? సతీ అనసూయ కరెక్టా? యముని జొత్ల పోరాడి మొగునికి ప్రాణభిక్ష ఇప్పిస్తుంది కదా ఆయమ్మేరు. ಆ ನಿಟ್ಟಿನಲ್ಲಿ ನಾನು ಪ್ರತಿಯೊಬ್ಬ ಮಹಿಳೆಯರಿಗೂ ಹತ್ತಿರವಾಗಬೇಕು ಅಂತ ಅವರ ಸಾಮಾಜಿಕ ಕಳಕಳಿ ಏನಿದೆಯೋ, ಇವತ್ತೊಂದಿನ ಈ MG ಏನು ಈ ಒಂದು ಇದು ಸಾಕ್ಷಿಯಾಗಿದೆ. ಇಷ್ಟೇ, ಇವತ್ತೊಂದಿನ ಆಲಂಗೂರು, ಅಂಬ್ಲಿಕಲ್ಲು, ಕಪಲ್ಮಡುಗು ಪಂಚಾಯತಿಗಳಿಂದ ಆಗಮಿಸುತ್ತಿರುವಂತಹ ಎಲ್ಲ ಅಕ್ಕ ತಂಗಿಯರು ಈ ಒಂದು ಅರಿಶಿನ ಕುಂಕುಮ ಭಾಗ್ಯವನ್ನು ಪಡೆದು ತಮ್ಮೆಲ್ಲರಿಗೂ ಭಗವಂತನು ಒಳ್ಳೇದು ಮಾಡಲಿ. ಮುಂಬರುವ ದಿನಗಳಲ್ಲಿ ಈ ಕಾಂಗ್ರೆಸ್ ಪಕ್ಷವನ್ನ ಸದೃಢವಾಗಿ ಈ ಮುಳಬಾಗಿಲು ತಾಲೂಕಿನಲ್ಲಿ ಕಟ್ಟುವ ಮುಖಾಂತರ ತಮ್ಮೆಲ್ಲರ ಆಶೀರ್ವಾದ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಆದಿನಾರಾಯಣ ಅವರಿಗೆ ಇರಬೇಕು ಅಂತ.